ಸುನೀಲ್ ಸುನ್ಕರ್ ಅಂತ, ಅಮೂಲ್ ಪಶು ಆಹಾರ ಮತ್ತು ಪೂರಕ ಪಶು ಆಹಾರದ sales and marketing incharge. So ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಅಮೂಲ್ ಅಂತಂದ್ರೆ ನಮಗೆ ಜಾಸ್ತಿ ನೆನಪಿಗೆ ಬರೋದು ಹಾಲು ಮತ್ತು ಹಾಲಿನ ಉತ್ಪನ್ನಗಳು. ಬಟ್ ಏನಂತಂದ್ರೆ ಬಹಳ ಜನಕ್ಕೆ, ಫಾರ್- ರೈತರಿಗೆ ಗೊತ್ತಿಲ್ಲ ಪಶು ಆಹಾರ ಮತ್ತು ಪೂರಕ ಪಶು ಆಹಾರ ಇದಾವಿಲ್ಲ ಅಂತ. ಸೊ ಇದು ನಮ್ದು ಅಮೂಲ್ ಪೂರಕ ಪಶು ಆಹಾರ ಮತ್ತು ಪಶು ಆಹಾರ ಮತ್ತು ಪೂರಕ ಪಶು ಆಹಾರ. ಸೊ ಇದರಲ್ಲಿ ನಮಗೆ ಎರಡು ಟೈಪ್ಸ್ ಬರ್ತವೆ, ಒಂದು ಪಶು ಆಹಾರ ಮತ್ತು ಇನ್ನೊಂದು ಪೂರಕ ಪಶು ಆಹಾರ. ಸೊ ಪಶು ಆಹಾರದಲ್ಲಿ ನಮ್ದು around five to seven types ಇದಾವೆ. ಸೊ ಹತ್ತು ಲೀಟರ್ ಒಳಗಡೆ ಕರಿಯೋ ಹಸುಗಳಿಗೆ ಪವರ್ ದನ್ ಅಂತ ಬರುತ್ತೆ. ಸೊ ಹದಿನೈದು ಲೀಟರ್ ಮೇಲ್ಗಡೆ ಕರಿಯೋ ಹಸುಗಳಿಗೆ ಸೂಪರ್ ದನ್ ಅಂತ ಬರುತ್ತೆ. ಮತ್ತು ಸ್ಪೆಷಲಿ ಎಮ್ಮೆಗಳಿಗೆ ಎಮ್ಮೆ ಫೀಡ್ ಬರುತ್ತೆ. ಇದರಲ್ಲಿ ಏನಂತಂದ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಪ್ರೋಟೀನ್ ಇರುತ್ತೆ, ಸೆವೆನ್ ಪರ್ಸೆಂಟ್ ಬೈಪಾಸ್ ಫ್ಯಾಟ್ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಹಾಲು ಪ್ರಮಾಣ ಜಾಸ್ತಿ ಆಗುತ್ತೆ, ಇನ್ನೊಂದು ಫ್ಯಾಟು ಚೆನ್ನಾಗಿ ಬರುತ್ತೆ. ಆ, ಇನ್ನೊಂದು ಏನಂತಂದ್ರೆ ಕರುಗಳಿಗೆ ಕಾಫ್ ಫೀಡ್ ಅಂತ ಬರುತ್ತೆ. ಸೊ ಆಮೇಲೆ ಇನ್ನೊಂದು ಪ್ರೆಗ್ನೆನ್ಸಿಗೆ ಪ್ರೆಗ್ನೆನ್ಸಿ ಫೀಡ್ ಅಂತ ಬರುತ್ತೆ. ಇವೆರಡು ಏನಂತಂದ್ರೆ ಬಹಳ ಜನ ರೈತರು ಇದೆರಡು ಇವೆರಡು ಸೆಗ್ಮೆಂಟ್ ಯೂಸ್ ಮಾಡೋದಿಲ್ಲ. ಹಸುಗಳಿಗೆ ಏನು ಹಾಲು ಕರೆ ಹಸುಗಳಿಗೆ ಏನು ಫೀಡ್ ಇರುತ್ತೆ ಅದೇ ಕರುಗಳಿಗೆ ಕೊಡ್ತಾರೆ, ಅದೇ ಫೀಡ್ ಅನ್ನು ಗಬ್ಬ ಇರೋದಕ್ಕೂ ಕೊಡ್ತಾರೆ. ಸೊ ಆ ಕಾರಣಕ್ಕೆ ಏನಂತಂದ್ರೆ ಈ ಸಪರೇಟ್ ಆಗಿ ಕರುಗಳಿಗೆ ಕರುಗಳು ಫೀಡ್ ಕೊಡೋದ್ರಿಂದ, ಗಬ್ಬ ಇರೋದು ಗಬ್ಬ ಫೀಡ್ ಕೊಡೋದ್ರಿಂದ ಕರುಗಳ ಹಸುಗಳ ಮತ್ತು ಕರುಗಳ ಗಬ್ಬ ಪ್ರೆಗ್ನೆಂಟ್ ಇರೋ ಹಸುಗಳು ಒಳ್ಳೆ ಪೋಷಕಾಂಶಗಳಿಂದ ಕೂಡಿರುತ್ತೆ ಮತ್ತೆ ಬೆಳವಣಿಗೆನೂ ಕೂಡ ಚೆನ್ನಾಗಿರುತ್ತೆ. ಸೊ ಫಸ್ಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಕರುಗಳು. ಸೊ ಕರು ಹಾಕಿದ ಮೇಲೆ ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ ಗಿಣ್ಣದ ಹಾಲು ಬರುತ್ತೆ. ಅದಕ್ಕೆ ಏನಂತಂದ್ರೆ ಸಾಮಾನ್ಯವಾಗಿ ರೈತರು ತಾಯಿ ಹಾಲನ್ನೇ ಕೊಡ್ತಾರೆ. ಸೊ ಅದರಿಂದ ಕಾಸ್ಟ್ ಜಾಸ್ತಿ ಆಗೋದ್ರಿಂದ ಬಹಳ ಜನ ರೈತರು ಕರುಗಳು ಸಾಕೋದನ್ನೇ ಮಾಡೋದಲ್ಲ. ಸೊ ಅದಕ್ಕೆ ಏನಂತಂದ್ರೆ ಜೀವನ್ ಮಿಲ್ಕ್ ರಿಪ್ಲೇಸರ್ ಅಂತ ಬರುತ್ತೆ. ಇದು ವೇ ಪ್ರೋಟೀನ್ ಬೇಸ್ಡ್ ಇರುತ್ತೆ. ಸೊ ಇದು ಕರು ಹಾಕಿ ಒಂದು ಸೆವೆನ್ ಡೇಸ್ ಗಿಣ್ಣದ ಹಾಲು ಅಂತ ಬರುತ್ತಲ್ಲ, ಅದು ಬಂದ ಮೇಲೆ ಆ, ಅಲ್ಲಿವರೆಗೆ ತಾಯಿ ಹಾಲು ಕೊಡ್ಸೋದು. ಅದಾದ್ಮೇಲೆ ಇದು ಜೀವನ್ ಮಿಲ್ಕ್ ಪೌಡರ್ ಅಂತ ಬರುತ್ತೆ. ಸೊ ಇದು ಒನ್ ಲೀಟರ್ ಉಗುರು ಬೆಚ್ಚ ನೀರಲ್ಲಿ ಇದೇನಂತಂದ್ರೆ ಹಂಡ್ರೆಡ್ ಗ್ರಾಮ್ ಪೌಡರ್ ಅನ್ನು ನೀವು ಮಿಕ್ಸ್ ಮಾಡಿ ಕೊಡೋದ್ರಿಂದ ಒನ್ ಲೀಟರ್ ಹಾಲಿಗೆ ಸಮ ಆಗುತ್ತೆ. ಸೊ ಒನ್ ಲೀಟರ್ ಕಾಸ್ಟಿಂಗಿಗೆ ನಿಮಗೆ ಹದಿನೆಂಟರಿಂದ ಇಪ್ಪತ್ತು ರೂಪಾಯಿ ಕಾಸ್ಟ್ ಆಗುತ್ತೆ. ಸೊ ಅವಾಗ ಈ ಹಾಲನ್ನು ಕರುಗಳಿಗೆ ಕೊಡೋದ್ರಿಂದ ನಿಮಗೆ ಹಸುವಿನ ಹಾಲು ಏನಂತಂದ್ರೆ ಡೈರಿಲಿ ಹಾಕ್ಬೋದು. ಸೊ ಅವಾಗ ಅದು ಡೈರಿಲಿ ಹಾಕಿದ್ರೆ thirty five to forty rupees ಸಿಗುತ್ತೆ. ಸೊ ಇದಕ್ಕೆ ಕುಡಿಸಿದ್ರೆ ನಿಮಗೆ ಏಯ್ಟೀನ್ ಟು ನೈನ್ಟೀನ್ ರುಪೀಸ್ ಆಗುತ್ತೆ. ಅಂದ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಉಳಿತಾಯ ಮಾಡಬಹುದು ಕರುಗಳ ಸಾಕಾಣಿಕೆಯಲ್ಲಿ. ಯಾಕಂದ್ರೆ ಬಹಳ ಜನ ಫಾರ್ಮರ್ಸ್ ಅಲ್ಲಿ ಕರುಗಳ ಸಾಕಾಣಿಕೆ ಹಾಲು ಜಾಸ್ತಿ ವೇಸ್ಟ್ ಆಗುತ್ತೆ ಅಂತ ಕರುಗಳು ಸಾಕೋದೇ ಇಲ್ಲ. ಸೊ ಆ ಕಾರಣಕ್ಕೆ ಇದು ಯೂಸ್ ಮಾಡೋದ್ರೆ ಇದು India's first whey protein food. So first start ಮಾಡಿದ್ದೆ ಅಮೂಲಿಂದ. ಸೊ ಆ ಕಾರಣಕ್ಕೆ ಸುಮಾರು ಕರ್ನಾಟಕದಲ್ಲಿ ಎಲ್ಲಾ ಹತ್ರನೂ ಸಿಗುತ್ತೆ. ಸೊ ಇದು ಅಪ್ ಟು ಟೂ ಮಂತ್ಸ್ ತನಕ ನಾವು ರೆಕಮೆಂಡ್ ಮಾಡ್ಬೋದು. ಟೂ ಮಂತ್ಸ್ ಆದ್ಮೇಲೆ ಏನಂತಂದ್ರೆ ಕಾಫಿ ಬರುತ್ತೆ. ಅವಾಗಲೇ ನಾನು ಹೇಳಿದೆ ಕಾಫಿ ಯೂಸ್ ಮಾಡ್ಬೋದು. ಸೊ ಅದಾದ್ಮೇಲೆ ಏನಂತಂದ್ರೆ ಆ, ಜಿ- ಇದು ಏನಂತಂದ್ರೆ ಅನೋಮಿನ್ ಅಂತ ಬರುತ್ತೆ. ಸೊ ಇದೇನಂತಂದ್ರೆ ಕರು ಹಾಕಿದ ಮೇಲೆ ಏನಂತಂದ್ರೆ ಮಾಸ್ ಬೀಳೋದಿಲ್ಲ ಅಂತ ಸಮಸ್ಯೆ ಬರುತ್ತೆ, ಕಸ ಬೀಳೋದಿಲ್ಲ ಅಂತ ಸಮಸ್ಯೆ ಬರುತ್ತೆ. ಸೊ ಈ ಕರು ಹಾಕೋದು ಹಾಕೋದು ಒಂದು ಟೆನ್ ಡೇಸ್ ಇದೆ ಅಂತಂದ್ರೆ ಇದು ನಾವು ಸ್ಟಾರ್ಟ್ ಮಾಡೋದು. ಇದರಲ್ಲಿ ಒಂದ್ ಕೆಜಿ ಬ್ಯಾಗ್, ಒಂದ್ ಕೆಜಿ ಡಬ್ಬ ಇರುತ್ತೆ. ಸೊ ಇದರಲ್ಲಿ ಟ್ವೆಂಟಿ ಪೀಸ್ ಇರುತ್ತೆ ಫಿಫ್ಟಿ ಗ್ರಾಮ್ದು. ಸೊ ಇದೇನಂತಂದ್ರೆ ನಾವು ಆ, ಕರು ಹಾಕೋದು ಟೆನ್ ಡೇಸ್ ಇದೆ ಅಂತಂದ್ರೆ ಫಿಫ್ಟಿ ಗ್ರಾಮ್ದು ಎರಡು ಪೀಸ್ ಕೊಡೋದು, ಅಂದ್ರೆ ಬೆಳಿಗ್ಗೆ ಒಂದು ಸಾಯಂಕಾಲ ಒಂದು, ಅಂದ್ರೆ ಟೆನ್ ಡೇಸ್ ಆಗುತ್ತೆ, ಟ್ವೆಂಟಿ ಪೀಸ್ ಇರುತ್ತೆ. ಇದು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಕರೆಕ್ಟ್ ಆಗಿ ಮಾಸು ಅಥವಾ ಕಸ ಹೊರಗಡೆ ಬರುತ್ತೆ. ಸೊ ಅದು ಬರೋದ್ರಿಂದ ಏನಾಗುತ್ತೆ, ಹಸು ಹೆಲ್ತಿ ಆಗಿರುತ್ತೆ, ಮಿಲ್ಕ್ ಈಲ್ಡು ಚೆನ್ನಾಗಿ ಬರುತ್ತೆ. ಬಹಳ ಜನ ಫಾರ್ಮರ್ಸ್ ಅಲ್ಲಿ ಕಸ ಹೊರಗೆ ಬರ್ಲಿಲ್ಲ ಅಂದ್ರೆ ಕರು ಹಾಕಿದ ಮೇಲೆ ಕೈ ಹಾಕಿ ತೆಗಿತಾರೆ, ನಂಜು ಆಗುತ್ತೆ. ಸೊ ಹಾಲು ಇಳುವರಿ ಕಡಿಮೆ ಬರುತ್ತೆ. ಆ ಕಾರಣಕ್ಕೆ ಅಂತಂದ್ರೆ ಮುಂಚೆನೆ ನೀವು ಕ್ಲೀನ್ ಮಾಡ್ಕೊಳಕ್ಕೆ ಸೊ ಇದು ನೀವು ಬಳಸೋದ್ರಿಂದ ಪ್ರೆಗ್ನೆಂಟ್ ಇರುತ್ತಲ್ಲ, ಪ್ರೆಗ್ನೆಂಟ್ ಕರು ಹಾಕೋದು ಒಂದು ಟೆನ್ ಡೇಸ್ ಇದೆ ಅಂದ್ರೆ ನೀವು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವಾಗ ನಿಮಗೆ ಅದು ಮಾಸು ಕರೆಕ್ಟ್ ಆಗಿ ಬೀಳುತ್ತೆ. ಸೊ ಅದಾದ್ಮೇಲೆ ಇನ್ನೊಂದು ಫರ್ಟಿ ಬೂಸ್ಟರ್ ಅಂತ ಬರುತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್. ಬಹಳ ಜನ ಫಾರ್ಮರ್ಸ್ ಅಲ್ಲಿ ಪ್ರಾಬ್ಲಮ್ ಇರೋದು ಪ್ರೆಗ್ನೆಂಟ್ ಆಗೋದಿಲ್ಲ, ಆಮೇಲೆ ಹೀಟಿಗೆ ಬರೋದಿಲ್ಲ ಅಂತ ಬಹಳ ಸಮಸ್ಯೆ ಇದೆ. ಸೊ ಇದು ಫರ್ಟಿ ಬೂಸ್ಟರ್ ಏನಂತಂದ್ರೆ ಫರ್ಟಿಲಿಟಿ ಇಂಪ್ರೂವ್ಮೆಂಟ್ ಗೆ. ಈಗ ಹಸುಗಳು ಏನಂತಂದ್ರೆ ಹೀಟಿಗೆ ಬರೋದಿಲ್ಲ, ಆಮೇಲೆ ಹೀಟಿಗೆ ಬಂದ್ಮೇಲೆ ಗಬ್ಬ ನಿಲ್ಲೋದು, ಎರಡಕ್ಕೂ ಕೂಡ ಇದು ಕೊಡಬಹುದು. ಸೊ ಇದು ಟ್ವೆಂಟಿ ಇಪ್ಪತ್ತೊಂದು ಮಾತ್ರೆ ಇರುತ್ತೆ. ಸೊ ಹಸು ಹೀಟಿಗೆ ಬರ್ಲಿಲ್ಲ, ಹೀಟಿಗೆ ಬಂದ್ಮೇಲೆ ಗಬ್ಬ ಆಗ್ಲಿಲ್ಲ ಅಂತಂದ್ರೆ ಟ್ವೆಂಟಿ ಒನ್ ಡೇಸ್ ನೀವು ಡೈಲಿ ಒಂದೊಂದು ಮಾತ್ರೆ ಅಂತ ಟ್ವೆಂಟಿ ಒನ್ ಡೇಸ್ ಕೊಟ್ರೆ ನಿಮಗೆ ಅದು ಆ ಸಮಸ್ಯೆ ಕಡಿಮೆ ಆಗುತ್ತೆ. ಸೊ ಅದಾದ್ಮೇಲೆ fat and S N F ಅಂತ ಬಹಳ ಸಮಸ್ಯೆ ಇದೆ. ಅದು ಕೂಡ ಎಷ್ಟೋ farmers fat S N F ಬರೋದಿಲ್ಲ ಅಂತ ಏನಂದ್ರೆ ಡೈರಿಯಲ್ಲಿ ಹಾಲು ರಿಜೆಕ್ಟ್ ಮಾಡ್ತಿದ್ದಾರೆ. ಸೊ ಆ ಕಾರಣಕ್ಕೆ ಏನಂತಂದ್ರೆ ಇದು ಅಮೂಲಿಂದ ಎಸ್ ಎನ್ ಎಫ್ ವೃದ್ಧಿ ಅಂತ ಹೊಸದಾಗಿ ಲಾಂಚ್ ಮಾಡಿರೋದು ಈ ವರ್ಷ, ಹೋದ ವರ್ಷ. ಸೊ ಇದೇನಂತಂದ್ರೆ ಫೀಡ್ ಜೊತೆ ಇದು ಹಂಡ್ರೆಡ್ ಗ್ರಾಮ್ ಬೆಳಿಗ್ಗೆ, ಹಂಡ್ರೆಡ್ ಗ್ರಾಮ್ ಸಾಯಂಕಾಲ ಕೊಡೋದ್ರಿಂದ ಫೀಡ್ ಜೊತೆ ನಿಮಗೆ ಫ್ಯಾಟ್ ಎಸ್ ಎನ್ ಎಫ್ ಕೂಡ ಇನ್ಕ್ರೀಸ್ ಆಗುತ್ತೆ. ಪ್ಲಸ್ ಇನ್ನೊಂದು ಏನಂತಂದ್ರೆ ಹಾಲು ಕೂಡ ಇನ್ಕ್ರೀಸ್ ಆಗುತ್ತೆ. So fat S N F ಎಷ್ಟೋ ಈಗ ಟ್ವೆಂಟಿ ಫೈವ್ ತರ್ಟಿ ಲೀಟರ್ ಹಾಲು ಕರೆಯೋ ಹಸುಗಳಿರುತ್ತೆ, ಆದ್ರೆ ಫ್ಯಾಟ್ ಎಸ್ ಎನ್ ಎಫ್ ಬರೋದಿಲ್ಲ. ಸೊ ಆ ಕಾರಣಕ್ಕೆ ಏನಂತಂದ್ರೆ ಇದು ಕೊಡೋದ್ರಿಂದ ನಿಮಗೆ ಬಹಳ ಫ್ಯಾಟು ಎಸ್ ಎನ್ ಎಫ್ ನಿಮಗೆ ಇನ್ಕ್ರೀಸ್ ಆಗುತ್ತೆ. ಸೊ ಅದಾದ್ಮೇಲೆ ಭೂಯಿ ಪ್ಲಸ್ ಅಂತ ಬರುತ್ತೆ. ಸೊ ಇದು ನಾರ್ಮಲಿ ಮಿನರಲ್ ಮಿಕ್ಸರ್ ಮಾರ್ಕೆಟ್ ಅಲ್ಲಿ ಎಲ್ಲಾ ಹತ್ರ ಸಿಗ್ತವೆ. ನಾರ್ಮಲಿ ಮಿನರಲ್ ಮಿಕ್ಸರ್ ಎಲ್ಲಾ ಹತ್ರ ಸಿಗ್ತವೆ, ಎಲ್ಲಾ ಹತ್ರ ಸಿಗ್ತವೆ. ಬಟ್ ಇದೇನಂತಂದ್ರೆ ಇದು ನಮ್ದು ಮಿನರಲ್ಸ್ ಪ್ಲಸ್ ವಿಟಮಿನ್ ಎರಡು ಇರೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಇದು ನಿಮಗೆ ಬಾಡಿ ವೀಕ್ನೆಸ್ ಆಗ್ಲಿ, ಆಮೇಲೆ ಕರುಗಳು ಹಾಲು ಕಡಿಮೆ ಆಗ್ತಿರೋದಾಗ್ಲಿ, ಅವೆರಡು ನಿಮಗೆ ಪ್ರಾಬ್ಲಮ್ ಇದ್ರೆ ಇದನ್ನ ಅದರಿಂದ ನಿಮ್ಗೆ ಕಡಿಮೆ ಆಗುತ್ತೆ ಭೂಯಿ ಪ್ಲಸ್ ವಿಟಮಿನ್ ಮಿನರಲ್ ಮಿಕ್ಸರ್. ಸೊ ಅದಾದ್ಮೇಲೆ ಇದು ಬಹಳ ಇಂಪಾರ್ಟೆಂಟು ಕೆಚ್ಚಲು ಬಾವ. ಇದು ರೈತರಲ್ಲಿ ಬಹಳ ಸಮಸ್ಯೆ ಇದೆ. ಆಕ್ಚುಲಿ ಮೇಜರ್ ಆಗಿ ಕ್ರಾಸ್ ಬ್ರೀಡ್ ಇರೋ ಹಸುಗಳಲ್ಲಿ ಬಹಳ ಹಸುಗಳಲ್ಲಿ ಕೆಚ್ಚಲು ಬಾವ ಬರೋ ಬಹಳ ಸಮಸ್ಯೆ ಇದೆ. ಸೊ ಆ ಒಂದ್ ಸರ್ತಿ ಕೆಚ್ಚಲು ಬಾವು ಅಂದ್ರೆ ಏನಾಗುತ್ತೆ ಅಂದ್ರೆ ಸಡನ್ ಆಗಿ ನಾವು ಐಡೆಂಟಿಫೈ ಐಡೆಂಟಿಫೈ ಮಾಡುವ ಐಡೆಂಟಿಫೈ ಮಾಡ್ಲಿಲ್ಲ, ಮೆಡಿಸಿನ್ ಕೊಡ್ಲಿಲ್ಲಪ್ಪ ಅಂತಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಕೆಚ್ಚಲು ಬಾವು ಸಿವಿಯರ್ ಆಗಿ ಕೆಚ್ಚಲು ತೊಟ್ಟು ಹಾಳಾಗೋ ಸಂಭವ ಇರುತ್ತೆ. ಸೊ ಆ ಕಾರಣಕ್ಕೆ ಏನಂತಂದ್ರೆ ಇದು ಮಾಸ್ ಪ್ರೋ ಅಂತ ಬರುತ್ತೆ ಅಮೂಲಿಂದ. ಸೊ ನಿಮಗೆ ಇದು ಯಾವಾಗ ಕೊಡೋದು ಅಂತಂದ್ರೆ ಕೆಚ್ಚಲು ಬಾವು ಬರ್ತಿದೆ ಅಂದ್ರೆ ನೀವು ಇದು ಸ್ಟಾರ್ಟ್ ಮಾಡ್ಬಿಡುವುದು. ಯಾವಾಗಪ್ಪ ಅಂತಂದ್ರೆ ಇದು ಮೂರ್ ಸಿಂಪ್ಟಮ್ಸ್ ಇದೆ. ಒಂದೇನಂತಂದ್ರೆ ಕೆಚ್ಚಲು ಬಾವು ಬರೋ ಮೂರ್ ಸಿಂಪ್ಟಮ್ಸ್ ಇದೆ. ಹಾಲು ಕರೆಯುವಾಗ ಕೆಚ್ಚಲು ಗಟ್ಟಿ ಆದಂಗ ಆಗುತ್ತೆ, ಹಾಲು ಕರೆದ ಮೇಲೆ ಹಾಲು ಗಟ್ಟಿ ಒಡೆದಂಗ ಆಗುತ್ತೆ. ಸೊ ಇದು ಬರ್ತಿದೆ ಅಂತಂದ್ಮೇಲೆ ನೀವು ಸ್ಟಾರ್ಟ್ ಮಾಡೋದು. ಸೊ ಇದು ಟೂ ಹಂಡ್ರೆಡ್ ಗ್ರಾಮ್ ಪಾಕೆಟ್ ಇರುತ್ತೆ. ಟೂ ಹಂಡ್ರೆಡ್ ಗ್ರಾಮ್ ಪ್ಯಾಕೆಟ್ ಅಲ್ಲಿ ಐವತ್ತು ಗ್ರಾಮ್ದು ನಾಲ್ಕು ಪೀಸ್ ಇರ್ತವೆ. ಸೊ ಈ ನಾಲ್ಕು ಪೀಸ್ ಏನಂತಂದ್ರೆ ದಿನಾಲು ಒಂದೊಂದು ಪೀಸ್ ಕಂಟಿನ್ಯೂಸ್ ಆಗಿ ನಾಲ್ಕು ದಿನ ಕೊಡೋದ್ರಿಂದ ನಿಮಗೇನು ಈಗ ನಾನು ಹೇಳಿದಲ್ಲ ಸಿಂಪ್ಟಮ್ ಲಕ್ಷಣಗಳು, ಅದ್ ಬಂದ್ರೆ ಇದು ಕೊಡೋದ್ರಿಂದ ನಿಮ್ ಕೆಚ್ಚಲು ಬರೋದನ್ನ ತಡೆಗಟ್ಟಬಹುದು. ಅವಾಗ ನಿಮಗೆ ಸುಮಾರು ಏನಂತಂದ್ರೆ ಕಾಯಿಲೆಗಳಿಂದ ನಿಮ್ಗೆ ಹಸುಗಳನ್ನು ದೂರ ಮಾಡಬಹುದು. ಯಾಕಂದ್ರೆ ಕೆಚ್ಚಲು ಬಾವ ಮೇಜರ್ ಆಗಿ ಬಹಳ ಜನ ಫಾರ್ಮರ್ಸ್ ಅಲ್ಲಿ ಸಮಸ್ಯೆ ಇದೆ. ಆ ಕಾರಣಕ್ಕಾಗಿ ಕಾಸ್ಟ್ ಕೂಡ ಬಹಳ ಕಡಿಮೆ ಇರೋದ್ರಿಂದ ನಿಮ್ಗೆ ಆಲ್ ಓವರ್ ಕರ್ನಾಟಕ ಎಲ್ಲಾ ಹತ್ರ ಸಿಗುತ್ತೆ. ಸೊ ಅದಾದ್ಮೇಲೆ ನಿಮಗೆ ಕೌ ಕೂಲ್ ಅಂತ ಬರುತ್ತೆ. ಸೊ ಇದೇನಂತಂದ್ರೆ ಸಾಮಾನ್ಯವಾಗಿ ಬೇಸಿಗೆ ಟೈಮಲ್ಲಿ ಬಹಳ ಜನ ಬಹಳ ಹಸುಗಳಲ್ಲಿ ಏನಾಗುತ್ತೆ, ಟೆಂಪರೇಚರ್ ಜಾಸ್ತಿ ಆಗೋದ್ರಿಂದ ಹಾಲು ಕಡಿಮೆ ಕೊಡುತ್ತೆ. ಸೊ ನಿಂತಲ್ಲೇ ಏನಾಗುತ್ತೆ, ಹಸುಗಳು ತೇಕುತ್ತೆ. ಸೊ ಅದು ಕೂಡ ಇದರಿಂದ ಕಡಿಮೆ ಮಾಡುತ್ತೆ. ಯಾಕಂದ್ರೆ ಇದರಲ್ಲಿ ಸೋಡಿಯಂ ಬೈಕಾರ್ಬೊನೇಟ್ ಆಡ್ ಆಗಿರೋದ್ರಿಂದ ನಿಮಗೆ ಬಾಡಿ ಕೂಲ್ ಮಾಡಕ್ಕೆ, ಹಸುವಿನ ಬಾಡಿ ಕೂಲ್ ಮಾಡಕ್ಕೆ ಇದು ಹೆಲ್ಪ್ ಆಗುತ್ತೆ. ಬೇಸಿಗೆ ಟೈಮಲ್ಲಿ ಇದು ಏನಂತಂದ್ರೆ ಫೀಡ್ ಜೊತೆ ಟ್ವೆಂಟಿ ಗ್ರಾಮ್ ಬೆಳಿಗ್ಗೆ, ಟ್ವೆಂಟಿ ಗ್ರಾಮ್ ಸಾಯಂಕಾಲ ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಬಾಡಿ ಕೂಲ್ ಆಗೋದ್ರಿಂದ ಅವಾಗ ಏನಾಗುತ್ತೆ, ಬಾಡಿ ಟೆಂಪರೇಚರ್ ಇದರಿಂದ ಹಾಲು ಕೂಡ ಕಡಿಮೆ ಬರುತ್ತೆ. ಸೊ ಆ ಕಾರಣಕ್ಕೆ ಏನಂತಂದ್ರೆ ಇದು ಕೊಡೋದ್ರಿಂದ ನಿಮಗೆ ಹಾಲು ಜಾಸ್ತಿ ಆಗುತ್ತೆ, ಇನ್ನೊಂದು ಹಸು ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ತೇಕೋದು ಕೂಡ ನಿಲ್ಲುತ್ತೆ. ಸೊ ಸೊ ಇವೇನಂತಂದ್ರೆ ಇವೆಲ್ಲನೂ ಇಲ್ಲೊಂದಿದೆ ನಿಮಗೆ ನೀವು ಬಾಡಿ ಗಾರ್ಡ್ ಸ್ಪ್ರೇ ಅಂತಿದೆ. ಸೊ ಇದೇನಂತಂದ್ರೆ ಸಾಮಾನ್ಯವಾಗಿ ಇದು ಆಯುರ್ವೇದಿಕ್ ಬರುತ್ತೆ. So, ಬಹಳ ಜನ ಫಾರ್ಮರ್ಸ್ ಅಲ್ಲಿ ನೊಣ ಸೊಳ್ಳೆ ಕೂಡುತ್ತೆ ಅಂತ ಬಹಳ ಸಮಸ್ಯೆ ಇರುತ್ತೆ. ಸೊ ಇದು ಸ್ಪ್ರೇ ಬರುತ್ತೆ. ಇದು ಸ್ಪ್ರೇ ಏನಂತಂದ್ರೆ ನೀವು ಮೈ ತೊಳೆದು ಬಿಟ್ಟು ಹಸುವಿಂದು ಇದು ಸ್ಪ್ರೇ ಮಾಡ್ಬಿಟ್ರೆ ಮುಗಿದೋಯ್ತು. ಇದೇನಂತಂದ್ರೆ ನಾರ್ಮಲಿ ಕೆಮಿಕಲ್ ಸ್ಪ್ರೇ ಬರ್ತವೆ. ಆ ಸ್ಪ್ರೇ ಮಾಡೋದ್ರಿಂದ ಹಸು ನೆಕ್ಕಿದ್ರೆ ಕೆಮಿಕಲ್ ಬಾಡಿಯಲ್ಲಿ ಹೋಗೋದ್ರಿಂದ ಡೆತ್ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಸೊ ಇದೇನಂತಂದ್ರೆ ನೀವು ಮೈ ತೊಳೆದ್ಬಿಟ್ಟು ನೀವು ಏನಂತಂದ್ರೆ ಸ್ಪ್ರೇ ಮಾಡ್ಬಿಟ್ರೆ ಯಾವುದೇ ತರ ಸಮಸ್ಯೆ ಬರೋದಿಲ್ಲ. ಅದಾದ್ಮೇಲೆ ಇದು ಸಾಲ್ಟ್ ಲೀಕ್ ಅಂತ ಬರುತ್ತೆ. ಈ ಸಾಲ್ಟ್ ಲೀಕ್ ಯಾವ ತರ ಅಂತಂದ್ರೆ ನೆಕ್ಕು ಬೀಳೆ ಅಂತ ಕರೀತಾರೆ ಕನ್ನಡದಲ್ಲಿ. ಸೊ ಅದು ಯಾವತ್ತಕ್ಕಂತಂದ್ರೆ ನಾರ್ಮಲ್ ಆಗಿ ಮಿನರಲ್ ಮಿಕ್ಸರ್ ಕೊಡೋದ್ರಿಂದ ಸಡನ್ ಆಗಿ ಬಾಡಿಯಲ್ಲಿ ಡೈಜೆಷನ್ ಕರೆಕ್ಟ್ ಆಗಿ ಹೋಗೋದಿಲ್ಲ. ಸೊ ಇದೇನಂತಂದ್ರೆ ನೀವು ಕಟ್ಟಿಗೆಯಲ್ಲಿ ಇನ್ನೊಂದು ಸಾಲ್ಟ್ ಲೀಕ್ ಇಟ್ಬಿಟ್ರೆ ಅದು ಅದ್ರ ಪಾಟಿಗೆ ಅದು ಕರೆಕ್ಟ್ ಆಗಿ ನೆಕ್ಕೊಂತಿರುತ್ತೆ. ಸೊ ಅವಾಗ ಎಲ್ಲ ಮಿನರಲ್ಸ್ಗಳು ಡೈರೆಕ್ಟ್ ಆಗಿ ಹೊಟ್ಟೆಯಲ್ಲಿ ಹೋಗೋದ್ರಿಂದ ಬಾಡಿ ಡೆವಲಪ್ಮೆಂಟ್ ಆಗಲಿ ಇದೆಲ್ಲನೂ ಕೂಡ ಚೆನ್ನಾಗಾಗುತ್ತೆ. ಸೊ ಇದು ಕ್ಯಾಲ್ಸಿಯಂ ಬರುತ್ತೆ. ಸೊ ಸಾಮಾನ್ಯವಾಗಿ ನಮ್ದು ಕ್ಯಾಲ್ಸಿಯಂ ಏನಂತಂದ್ರೆ ಇದು ಪರ್ ಹಂಡ್ರೆಡ್ ಎಮ್ ಎಲ್ ಅಲ್ಲಿ ಫೈವ್ ತೌಸಂಡ್ ಎಮ್ ಜಿ ಇರುತ್ತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಆಡ್ ಆಗಿರಲ್ಲ. ಸೊ ಇದು ಶತಾವರಿ ಜೀವಂತಿ ಅಂತಂದು ಆಯುರ್ವೇದಿಕ್ ಕಂಟೆಂಟ್ ಆಡ್ ಮಾಡಿರ್ತಾರೆ. ಸೊ ಇದು ಕೊಡೋದ್ರಿಂದ ವೀಕ್ನೆಸ್ ಆಗಿದಾವೆ ಬಾಡಿ, ಆಮೇಲೆ ವೀಕ್ ಕಾಣಿಸ್ತಿದಾವೆ, ಹಾಲು ಕಡಿಮೆ ಕೊಡ್ತಿದಾವೆ, ಆ ಟೈಮಲ್ಲಿ ನೀವು ಇದು ಕೊಡ್ಬೋದು ಕ್ಯಾಲ್ಸಿಯಂ. ಸೊ ಒನ್ ಲೀಟರ್ ಅಲ್ಲಿ ಬರುತ್ತೆ, ಫೈವ್ ಲೀಟರ್ ಅಲ್ಲಿ ಬರುತ್ತೆ. ಇದು ನ್ಯೂಟ್ರಿ ಎನರ್ಜಿ ಅಂತ ಬರುತ್ತೆ. ಕರು ಹಾಕಿದ ಮೇಲೆ ಬಹಳ ಏನಂತಂದ್ರೆ ವೀಕ್ನೆಸ್ ಆಗಿದೆ ಅಂತ ಸಮಸ್ಯೆ ಬರುತ್ತೆ. ಸೊ ಅವಾಗ ಕ್ಯಾಲ್ಸಿಯಂ ಹೊರಗಡೆಯಿಂದ ಕ್ಯಾಲ್ಸಿಯಂ ಹಾಕ್ತಾರೆ, ಇಲ್ಲಾಂದ್ರೆ ಸ್- ನಿಮಗೆ ಸಿರಿಂಜ್ ಹಾಕ್ತಾರೆ. ಸೊ ಅದರಿಂದನೂ ಕೂಡ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇದೇನಂತಂದ್ರೆ ಕರು ಹಾಕಿದ ಮೇಲೆ ಕ್ಯಾಲ್ಸಿಯಂ ಏನ್ ಡ್ರಾಪ್ ಆಗಿರುತ್ತೆ ನೋಡಿ, ಆ ಎನರ್ಜಿನ ಇದು ಗೇನ್ ಮಾಡುತ್ತೆ ನ್ಯೂಟ್ರಿ ಎನರ್ಜಿಯ. ಬೆಳಿಗ್ಗೆ ಹಂಡ್ರೆಡ್ ಗ್ರಾಮ್, ಸಾಯಂಕಾಲ ಹಂಡ್ರೆಡ್ ಗ್ರಾಮ್ ಫೀಡ್ ಜೊತೆ ಕೊಡೋದ್ರಿಂದ ನಿಮಗೆ ಏನಾಗುತ್ತೆ, ಇವೆಲ್ಲ ಕ್ಯೂರ್ ಆಗುತ್ತೆ. ಸೊ ಇಷ್ಟೆಲ್ಲ ಏನಂತಂದ್ರೆ ಅಮೂಲ್ ಪಶು ಆಹಾರ ಮತ್ತು ಪೂರಕ ಪಶು ಆಹಾರದಿಂದ ಸಾಕಷ್ಟು ಏನಂತಂದ್ರೆ ಮೆಡಿಸಿನ್ಗಳಿರೋದು ಬಹಳ ಜನ ಫಾರ್ಮರ್ಸ್ ಅಲ್ಲಿ ಆ, ಗೊತ್ತಿಲ್ಲ ಏನಂತಂದ್ರೆ ಅಮೂಲಲ್ಲಿ ಪಶು ಆಹಾರ ಮತ್ತು ಪೂರಕ ಪಶು ಆಹಾರ ಇದೆ ಇಲ್ಲ ಅಂತ. ಸೊ ಅದಕ್ಕೆ ಕರ್ನಾಟಕದ ಎಲ್ಲ ಪ್ಲೇಸಲ್ಲಿ ಕೂಡ ಅಮೂಲ್ ಪೂರ್ ಪಶು ಆಹಾರ ಮತ್ತು ಪೂರಕ ಪಶು ಆಹಾರ ಇದೆ.
ಡಿಮ್ಯಾಂಡ್ ಇದೆ ನಿಮ್ಮ ಇದಕ್ಕೆ.
ಹಾ.
ಮತ್ತೆ ಇವಾಗ ಎಲ್ಲಿ ಸರ್ ನಿಮ್ಮ ಆಫೀಸೆಲ್ಲ ಎಲ್ಲಿರೋದು, ಯಾವ ಥರ ಕಾಂಟ್ಯಾಕ್ಟ್ ಮಾಡೋದು?
ಸೊ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಎಸ್ಪೆಷಲಿ ರಾಜನಗುಂಟೆಯಲ್ಲಿದೆ. ಸೊ ರಾಜನಗುಂಟೆಯಲ್ಲಿ ನೀವು ಪ್ರೇಮ ಡಿಸ್ಟ್ರಿಬ್ಯೂಟರ್ ಇಂದ ಇದ್ದಾರೆ. ಸೊ ಅವ್ರ ಹತ್ರ ನೀವು ಪರ್ಚೇಸ್ ಮಾಡಬಹುದು. ಸೊ ಸುಮಾರು ಎಲ್ಲ ಡಿಸ್ಟಿಕ್, ಎಲ್ಲ ತಾಲೂಕಾದಲ್ಲೂ ಕೂಡ ನಮ್ದು ಮಳಿಗೆಗಳಿದಾವೆ. ಸೊ ಅಲ್ಲಿಂದ ನೀವು ತಗೋಬಹುದು. ಎಸ್ಪೆಷಲಿ ಜೀವನ್ ಮಿಲ್ಕ್ ಪೌಡರ್ ಏನಿದೆ ಅಂತ- ಅಂತಂದ್ರೆ ಫಸ್ಟ್ ನಾ ಸ್ಟಾರ್ಟಿಂಗ್ ಹೇಳಿದ್ದು. ಸೊ ಅದು ಬಹಳ ಡಿಮ್ಯಾಂಡ್ ಇರೋದು. ಈಗ ಪ್ರೆಸೆಂಟ್ಲಿ ಬಹಳ ಜನ ರೈತರಿಗೆ ಗೊತ್ತಿಲ್ಲ. ಸೊ ಬಹಳ ಜನ ಈಗ ಯೂಟ್ಯೂಬ್ ಅಲ್ಲಿ ಈ ತರ ಎಲ್ಲ ನೋಡ್ಬಿಟ್ಟು ನಮ್ಗೆ ಫೋನ್ ಮಾಡ್ತಿದ್ದಾರೆ. ಸೊ ಈ ಚಾನಲ್ ಮುಖಾಂತರ ನಾನು ಏನಂತಂದ್ರೆ ನಿಮಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಚಾನಲ್ ಮುಖಾಂತರ ಸಿಗುತ್ತೆ. ಸೊ ನೀವು ಯಾವಾಗಾದ್ರೂ ಫೋನ್ ಮಾಡ್ಬೋದು. ಸೊ ನಾವು ಡೋರ್ ಡೆಲಿವರಿ ಕೊಡ್ತೀವಿ. ಸೊ ಈ ಮೆಡಿಸಿನ್ ಎಲ್ಲ ಏನಂತಂದ್ರೆ ಡೈರೆಕ್ಟ್ ನಿಮ್ಗೆ ಕೊರಿಯರ್ ಮಾಡ್ತೀವಿ. ಫೀಡ್ ಬಂದ್ಬಿಟ್ಟು ಲೋಕಲ್ ಪಾಯಿಂಟ್ಸ್ ಇಂದ ನಿಮ್ಗೆ ಸಪ್ಲೈ ಮಾಡಿ ಮಾಡ್ಕೊಡ್ತೀವಿ. ಸೊ ಈ ಕರ್ನಾಟಕದಲ್ಲಿ ಎಲ್ಲ ಥರನೂ ಸಿಗುತ್ತೆ. ಕರ್ನಾಟಕದಲ್ಲಿ ಎಲ್ಲ ಥರನೂ ಸಿಗುತ್ತೆ. ಬೆಂಗಳೂರಲ್ಲಿ ನಮ್ದು ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಪ್ರೇಮ ಡಿಸ್ಟ್ರಿಬ್ಯೂಟರ್ ಅಂತ. ಸೊ ಲಿಖಿತ್ ಕುಮಾರ್ ಅಂತ ಇದ್ದಾರೆ. ಸೊ
ಪ್ರೇಮ ಡಿಸ್ಟ್ರಿಬ್ಯೂಟರ್ಸ್ ನಮ್ದು ಅಂಗಡಿ ಹೆಸರು. ಇವಾಗ ನಾವು ಟೂ ಎರಡು ವರ್ಷದಿಂದ ಅಮೂಲ್ ಕ್ಯಾಟಲ್ ಫೀಡ್ ಬೆಂಗಳೂರು ಮಾಡ್ತಾ ಇದ್ದೀವಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಇವಾಗ ಆಲ್ಮೋಸ್ಟ್ ನಾವು ಫಿಫ್ಟೀನ್ ಟನ್ಸ್ ಸಿಕ್ಸ್ಟೀನ್ ಟನ್ಸ್ ಮಾಡ್ತಾ ಇದ್ದೀವಿ. ಕಸ್ಟಮರ್ ಒಂದ್ಸತಿ ಯೂಸ್ ಮಾಡಿದವರು ಮತ್ತೆ ವಾಪಸ್ ಹೋಗ್ತಾ ಇಲ್ಲ. ಸೊ ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಇವಾಗಿರೋ ಕಾಂಪಿಟೇಟಿವ್ ರೇಟ್ಸ್ ಅಲ್ಲಿ ನಾವು ಅಮೂಲ್ ಫೀಡ್ ಬೆಸ್ಟ್ ಕೊಡ್ತಾ ಇದೆ, ಕ್ವಾಲಿಟಿ ವೈಸ್ ಅಲ್ಲಿ ಬೆಸ್ಟ್ ಕೊಡ್ತಾ ಇದೆ. ಸೊ ಚೆನ್ನಾಗಿ ಸೇಲ್ಸ್ ತುಂಬಾ ಚೆನ್ನಾಗಿದೆ. ಪ್ಲೇಸ್ ಬಂದು ನಾವಿಲ್ಲಿ ರಾಜಾನುಕುಂಟೆ ಹತ್ರ ಇದೆ ನಮ್ ಗೋಡೌನ್. ಅಲ್ಲಿಂದ ಓವರ್ ಸಪ್ಲೈ ಮಾಡ್ತಾ ಇದ್ದೀವಿ. ಆಲ್ ಸರ್ವಿಸ್ ಕಸ್ಟಮರ್ ಚೆನ್ನಾಗಿದ್ದಾರೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.